ಈ ಬಯಲು ಸೀಮೆಯ ಬರಪೀಡಿತ ಜಿಲ್ಲೆಗಳ ಏನು ನೀರಿನ ಒಂದು ಸಮಸ್ಯೆ ಇದೆ, ಇದು ಅತ್ಯಂತ ತೀವ್ರವಾದಂಥ ಮಟ್ಟಕ್ಕೆ ಬಂದಿದೆ. ಅಂದರೆ ಈ ಬಿಕ್ಕಟ್ಟು, ನೀರಿನ ಬಿಕ್ಕಟ್ಟು ಬಹಳ ತೀವ್ರವಾದಂಥ ಮಟ್ಟಕ್ಕೆ ಸೇರಿಕೊಂಡಿದೆ. ಆದರೆ ಅದರ ಬಗ್ಗೆ ಗಮನ ಕೊಡುವಂಥ ಸರ್ಕಾರಗಳಾಗಲಿ ಅಥವಾ ಅದನ್ನು ತುಂಬ ಗಂಭೀರವಾದಂಥ ವಿಚಾರ ಇದು. ಇದು ಬಹಳ ನಮ್ಮ ಜಿಲ್ಲೆಗಳ ಭವಿಷ್ಯದ ವಿಚಾರ, ಮುಂದಿನ ಪೀಳಿಗೆಗಳ ಅಳಿವು ಉಳಿವಿನ ವಿಚಾರ ಅನ್ನುವಂಥದ್ದನ್ನು ಇವತ್ತಿಗೂ ಪರಿಗಣಿಸುವಲ್ಲಿ ವಿಫಲರಾಗ್ತಾ ಇದ್ದಾರೆ. ಅದಕ್ಕೆ ಇತ್ತೀಚೆಗೆ ಆಗ್ತಾ ಇರ್ತಕ್ಕಂಥ ಈ ಏನು ನಮ್ಮ ಸುತ್ತಮುತ್ತ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳೇ ಕಾರಣ. ಬೆಳವಣಿಗೆಗಳು ಇವತ್ತು ನಿದರ್ಶನ. ಅಂದರೆ ನಮಗೆ ಕಣ್ಣು ಕಾಣಿಸ್ತಾ ಇದೆ, ಅವರು ಎಷ್ಟು ಗಂಭೀರವಾಗಿ ತಗೊಳ್ತಾ ಇದ್ದಾರೆ ಈ ವಿಚಾರವನ್ನು ಅಂತ ಹೇಳಿ ನಮಗೆ ಅರ್ಥ ಆಗ್ತಾ ಇದೆ. ಅದರಲ್ಲಿ ಬಹಳ ಮುಖ್ಯವಾದಂಥ ವಿಚಾರ ಏನಂದ್ರೆ, ಜೂನ್ 19ನೇ ತಾರೀಕು ನಂದಿಗಿರಿಧಾಮದಲ್ಲಿ ಒಂದು ಸಚಿವ ಸಂಪುಟದ ಸಭೆಯನ್ನ ಮಾಡ್ತೀವಿ ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ರು. ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳು ಅಂದ್ರೆ ಯಾವ ರೀತಿ ರೋಡ್ ರಸ್ತೆಯನ್ನ ಚೆನ್ನಾಗಿ ಮಾಡ್ಕೊಳ್ಳೋದು, ಅದಕ್ಕೆ ಆಮೇಲೆ ಅಲ್ಲಿ ಮೇಲೆ ಅವರಿಗೆ ಬೇಕಾದಂಥ ಅನುಕೂಲಗಳು ಏನೇನಾಗಿದ್ದಾವೆ ಅದರ ಬಗ್ಗೆ ತುಂಬಾನೇ ವ್ಯವಸ್ಥೆಯನ್ನು ಮಾಡ್ಕೊಂಡು, ಅದ್ರ ಜೊತೆಗೆ ಸಾರ್ವಜನಿಕರಿಗೆ ಯಾರಿಗೂ ಆ ಬೆಟ್ಟಕ್ಕೆ ಪ್ರವೇಶವನ್ನು ನಿಷೇಧ ಮಾಡಿ ಒಂದು ರೀತಿಯಾದಂಥ ಈ ಒಂದು ರೀತಿ ಜನಗಳ ಜೊತೆ ಬೆರೆತು ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನ ಮಾಡಬೇಕಾಗಿರ್ತಕ್ಕಂಥ ಸರ್ಕಾರಗಳು ಜನರನ್ನು ದೂರ ಇಟ್ಟು ಜನರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದನ್ನು ಬಿಟ್ಟು ಅವರಿಗೆ ಯಾವ್ಯಾವ ಬಿಲ್ಗಳನ್ನು ಪಾಸ್ ಮಾಡ್ಕೋಬೇಕು ಅಷ್ಟು ಮಾತ್ರ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡಲಿಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ. ಇದನ್ನು ನಾವು ಬಹಳ ಕಟುವಾಗಿ ವಿರೋಧ ಮಾಡಿ ನಮ್ಮ ಈ ಮೂರು ಜಿಲ್ಲೆಗಳಿಗೆ ಹೊಂದಿಕೊಂಡಿರ್ತಕ್ಕಂಥದ್ದು ನಂದಿ ಬೆಟ್ಟ. ಅಂದರೆ ನಂದಿ ಬೆಟ್ಟ ಒಂದು ಹುಟ್ಟುವಂಥ ನದಿಗಳು ಒಂದು ಕಡೆ ಅರ್ಕಾವತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹರಿತದೆ, ಉತ್ತರ ಪಿನಾಕಿನಿ ಒಂದು ಕಡೆಗೆ, ದಕ್ಷಿಣ ಪಿನಾಕಿನಿ ಒಂದು ಕಡೆಗೆ, ಚಿತ್ರಾವತಿ ಒಂದು ಕಡೆಗೆ, ಹೀಗೆ ಪಾಲಾರ್ ಪಿನಾಕ ಅವುಗಳ ಉಪನದಿಗಳು ಒಂದು ಕಡೆಗೆ ಹರಿಕೊಂಡು ಈ ಮೂರು ಜಿಲ್ಲೆಗಳಿಗೆ ಒಂದು ರೀತಿಯಾದಂಥ ಜೀವ ನದಿಗಳನ್ನು ಹುಟ್ಟಿಸಿಕೊಡುವಂಥದ್ದು ನಂದಿ ಬೆಟ್ಟ. ಅಂತಹ ಬೆಟ್ಟದಲ್ಲಿ ನದಿಗಳು ಹುಟ್ಟುವಂಥ ಬೆಟ್ಟದಲ್ಲಿ ಒಂದು ಸಚಿವ ಸಂಪುಟದ ಸಭೆ ಆಗುತ್ತೆ ಅಂದ್ರೆ, ಸುಮಾರು 30 ವರ್ಷಗಳಿಂದ ನೀರಿನ ವಿಚಾರದಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳಿಗೆ ಒಂದು ಪರಿಹಾರೋಪಾಯಗಳನ್ನು ಕಂಡುಕೊಳ್ಳುವಲ್ಲಿ ಸರ್ಕಾರಗಳು ತೀವ್ರವಾಗಿ, ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿತ್ತು. ಆ ಚಿಂತನೆ ಮಾಡುವಂಥ ಸಂದರ್ಭದಲ್ಲಿ ಏನು ಚಿಂತನೆ ಮಾಡಬೇಕಾಗಿತ್ತು, ಅದು ಬಹಳ ಮುಖ್ಯ. ಈಗ ನಾವು ಯಾವಾಗ 19ರ ಮೊದಲೇ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದು ಈ ನೀರಾವರಿ ವಿಚಾರಗಳನ್ನು ನೀವು ಗಂಭೀರವಾಗಿ ಪರಿಗಣಿಸಿ ಅಂತ ಹೇಳಿದ ತಕ್ಷಣ ಅದನ್ನು ಮುಂದಕ್ಕೆ ಹಾಕಿದಂಥ ಮುಖ್ಯಮಂತ್ರಿಗಳು, ಅದು ರಾತ್ರೋರಾತ್ರಿ, ಬೆಳಗ್ಗೆ ಇದ್ದಾಗ ಸಂಜೆ, ಆಮೇಲೆ ಏನು ಎರಡು ಪರಿಣಾಮಗಳನ್ನು ನೀವು ನಾವೆಲ್ಲ ಗಮನಿಸಿದ್ವಿ. 19ನೇ ತಾರೀಕು ಮುಂದಕ್ಕೆ ಹಾಕಿದ್ರು ಸಚಿವ ಸಂಪುಟ ಸಭೆ. 20ನೇ ತಾರೀಕು ಸಾಯಂಕಾಲ ಎತ್ತಿನಹೊಳೆಯ ಪ್ರಗತಿ ಪರಿಶೀಲನೆ ಸಭೆಯನ್ನು ಕಾವೇರಿ ಅವರ ಗೃಹ ಕಚೇರಿಯಲ್ಲಿ ಕರೆದು ಒಂದು ಚರ್ಚೆಯನ್ನು ಮಾಡಿದ್ರು. ಯಾರು ಹಾಕಿದ್ದಾರೆ? ಯಾಕೆ ನಿಮ್ಗೆ ಆ ಬದ್ಧತೆ ಇಲ್ಲ? ಇನ್ನು ಮುಂದಕ್ಕೆ ಹೋದ್ರೆ ಇವರಿಗೆಲ್ಲ ಒಂದು ಈ ಜಿಲ್ಲೆಗಳ ಬಗ್ಗೆ ನಿಜವಾಗ್ಲೂ ಕಳಕಳಿ ಇದ್ರೆ ಖಂಡಿತ ಏನು ನಮ್ಮ ಬಾರ್ಡರ್ ಬಂದಿದೆ, ಆ ನೀರಿನಲ್ಲಿ ನಮ್ಮ ಸಂಸ್ಥೆಗಳು ಹೇಳ್ತಿರ್ತಕ್ಕಂಥದ್ದು ಕೋಲಾರದಲ್ಲಿ, ಚಿಕ್ಕಬಳ್ಳಾಪುರದಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಅನೇಕ ಹಾಸ್ಪಿಟಲ್ಗಳಿಗೆ ಹೋಗುವಂತ ಅವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅನೇಕ ರೀತಿಯಾದಂಥ ಮಾರಣಾಂತಿಕ ಕಾಯಿಲೆಗಳು, ಕ್ಯಾನ್ಸರು, ಕಿಡ್ನಿ ಮತ್ತು ಪ್ಯಾರಾಲಿಸಿಸ್, ಅನೇಕ ಪ್ಯಾರಾಲಿಸಿಸ್ ಕಾಯಿಲೆಗಳು ಇವೆಲ್ಲ ಈ ನಮ್ಮನ್ನು ಕಾಡ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಈಗ ಏನು 2ನೇ ತಾರೀಕು ಇದಿದೆ ಸಚಿವ ಸಂಪುಟ ಸಭೆ, ನಾವು ಇವರಿಗೆ ಚೀಫ್ ಸೆಕ್ರೆಟರಿ ಅವ್ರಿಗೆ ಹೇಳಿದ್ದೀವಿ, ನಮ್ಮ ಉಸ್ತುವಾರಿ ಮಂತ್ರಿಗಳು ನಿಮ್ಮ ಮೇಲೆ ಒತ್ತಡ ತಂದು ಈ ವಿಚಾರಗಳನ್ನು ಹೇಳುವಲ್ಲಿ ವಿಫಲರಾಗಿದ್ದಾರೆ, ನೀರಾವರಿ ಮಂತ್ರಿಗಳು ವಿಫಲರಾಗಿದ್ದಾರೆ, ಮುಖ್ಯಮಂತ್ರಿಗಳಿಗೆ ಪತ್ರ ಕೊಟ್ಟು 15 ದಿನ ಆಯಿತು, ಅವರು ಸಹ ನಿಮಗೆ ಯಾವುದೇ ನಿಮ್ಮ ಗಮನಕ್ಕೆ ತರುವಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ನಾವು ಹೋರಾಟಗಾರರು ಸುಮ್ಮನೆ ಕೂರ್ಲಿಕ್ಕೆ ಸಾಧ್ಯ ಇಲ್ಲ. ನೀವು 2ನೇ ತಾರೀಕು ಕಾರ್ಯಕಲಾಪಗಳ ಪಟ್ಟಿಯಲ್ಲಿ ಈ ವಿಚಾರಗಳನ್ನು ತರಲೇಬೇಕು. ಇದು ಗಂಭೀರವಾಗಿ ಈ ಜಿಲ್ಲೆಗಳ ಸಮಸ್ಯೆ ಚರ್ಚೆ ಆಗಬೇಕು. ಚರ್ಚೆ ಆಗೋದ್ರ ಜೊತೆಗೆ ಅದಕ್ಕೆ ಪರಿಹಾರಗಳನ್ನು ಕಂಡುಕೊಳ್ಬೇಕು ಸರ್ಕಾರ. ಅಲ್ಲಿ ಪರಿಹಾರಗಳನ್ನು ಕಂಡುಕೊಳ್ಳದೇ ಇದ್ರೆ ಮುಂದಿನ ನಮ್ಮ ಕೆಲಸ ನಾವು ಜನಸಾಮಾನ್ಯರ ಹತ್ರ ಹೋಗುವಂಥದ್ದು. ಏನು 30 ವರ್ಷಗಳಿಂದ ಸುದೀರ್ಘವಾಗಿ ನಮಗೆ ಮೋಸ ಆಗ್ತಿದೆ, ಆ ಮೋಸಗಳನ್ನ ಬಿಡಿ ಬಿಡಿಯಾಗಿ ಅವರಿಗೆ ಅರ್ಥ ಆಗುವ ರೀತಿಯಲ್ಲಿ ಅವರಿಗೆ ಬಿಡಿಸಿ ಹೇಳುವಂಥದ್ದು, ಜಾಗೃತಿಗೊಳಿಸುವಂಥದ್ದು, ಮುಂದಕ್ಕೆ ಜನಾಂದೋಲನಗಳನ್ನು ರೂಪಿಸುವಂಥದ್ದು, ಸರ್ಕಾರವನ್ನ ಕಿತ್ತೊಗೆಯಲಿಕ್ಕೆ ಏನೇನು ಬೇಕೋ ಆ ಎಲ್ಲ ಕೆಲಸಗಳನ್ನು ಮಾಡುವಂಥ ಕೆಲಸವನ್ನ ನಾವು ಮಾಡ್ತೇವೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅನ್ನುವಂಥ ಎಚ್ಚರಿಕೆಯನ್ನ ನಾವು ಮಾಡಿ ಬಂದಿದ್ದೇವೆ.